ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ವರ್ಷ ನಮಾಜ್ಗೆ ಮುಖ್ಯಮಂತ್ರಿಗಳು ಬರ್ತಾಯಿದ್ರು.
ಬರೋರು.
ಆರೋಗ್ಯ ಸರಿ ಇಲ್ಲದ ಕಾರಣಕ್ಕೆ ಅವ್ರು ಬರೋಕ್ಕೆ ಸಾಧ್ಯ ಆಗಿಲ್ಲ. ಒಂಬತ್ತು ಮೂವತ್ತೈದಿಗೆ ಫೋನ್ ಮಾಡಿ ಅವ್ರ ಹಬ್ಬದ ಶುಭಾಶಯನ ಕೊಟ್ಟು, ನಾನು ಬರೋಕ್ಕೆ ಸಾಧ್ಯ ಆಗಿಲ್ಲ ಕಣೋ, ನನ್ನ ಕಡೆಯಿಂದ ಅವ್ರಿಗೆಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯನ ಹೇಳು ಅಂತ ಹೇಳಿದರು. ಅವರು ಅವ್ರ ಕಡೆಯಿಂದ ನಾನು ಶುಭಾಶಯನ ಹೇಳಿದ್ದೀನಿ. ಅದ್ರ ಜೊತೆಲಿ ಗುರುಗಳು ಇವತ್ತು ಸ್ಪೆಷಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡಿದ್ದಾರೆ. ಭಗವಂತ ಅವ್ರು ಆಯುಸ್ಕೊಳ್ಳಿ, ಆರೋಗ್ಯ ಕೊಡಲಿ ಅಂತ ನಮ್ಮ ಗುರುಗಳು ಅವ್ರನ್ನ ಪ್ರಾರ್ಥನೆ ಮಾಡಿದ್ದಾರೆ.
ಸರ್, ತಾವು ಕೂಡ ವಿಶೇಷವಾಗಿ ಕೈಯಲ್ಲಿ ಕೈಯಲ್ಲಿ ಕಪ್ಪು ಪಟ್ಟಿಯನ್ನು ಧರಿಸಿದ್ರ. ಎಲ್ಲರೂ ಕೂಡ ಇವತ್ತು ಪ್ರಾರ್ಥನೆಯಲ್ಲಿ ಭಾಗಿಯಾಗಿದ್ದಾರೆ.
ಇದು ಏನಕ್ಕಂದರೆ ಇವತ್ತು ಎಲ್ಲ ಇಡೀ ದೇಶದಲ್ಲಿ ಇಡೀ ಇಡೀ ದೇಶದಲ್ಲಿ ಇವತ್ತು ನಮ್ಮ ಗುರುಗಳು ಅಂತಾರೆ, ನಾವು ಮುಫ್ತಿಗಳು ಎಲ್ಲ ನಮಗೆ ಕಪ್ಪು ಬಟ್ಟೆ ಕಟ್ಕೊಂಡು ಪೀಸ್ ಪೀಸ್ ಪ್ರೊಟೆಸ್ಟ್ ಅಂತ ಕಾರಣ ಅಂದರೆ ಅದು ಏನು ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಬರ್ತಾ ಇದೆ, ಅದು ತರಬಾರ್ದು ಅಂತ ಹೇಳ್ಬಿಟ್ಟು ಕ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲ ಕಡೆ ಪೀಸ್ ಪ್ರೊಟೆಸ್ಟ್ ಅಂತ ಇಡೀ ದೇಶದಲ್ಲಿ ಪೀಸ್ ಪ್ರೊಟೆಸ್ಟ್ ಮಾಡ್ತಾ ಇರೋದು.
ಏನ್ ಸರ್ ಇದ್ರ ಸಂದೇಶ? ಫೋನ್ ತೆಗೀರಿ, ಅದು ಯಾರು?
ಇದು ವಕ್ಫ್ ಆ್ಯಕ್ಟ್ ಇವತ್ತು ಬಂದಿಲ್ಲ, ವಕ್ಫ್ ಆ್ಯಕ್ಟ್ ಬ್ರಿಟಿಷ್ ಬ್ರಿಟಿಷ್ ಕಾಲದಲ್ಲೇ ಬಂದಿರೋದು.
ಹೌದು.
ಆ ಈ ಬಿಲ್ ತರಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಬೇಡಿಕೆ.
ಓಕೆ, ಅಂದ್ರೆ ಯಾವ ತರವಾಗಿ ಸರ್ ಕೇಂದ್ರ ಸರ್ಕಾರಕ್ಕೆ ರಾಜ್ಯದಿಂದ ಏನಾದರೂ ಈ ವಕ್ಫ್ ಬಿಲ್ ಸಂಬಂಧಪಟ್ಟಂತೆ ಏನಾದರೂ ತಾವು ಮನವಿ ಮಾಡೋಂಥದ್ದು ಈ ಒಂದು
ಇಲ್ಲ, ಈಗ ರಾಜ್ಯ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರದಿಂದ ನಾವು ತೀರ್ಮಾನ ತೊಗೊಂಡಿದ್ದೀವಿ, ಇದಕ್ಕೆ ನಮ್ಮ ಬೆಂಬಲ ಇಲ್ಲ ಅಂತ ಹೋದ ಅಸೆಂಬ್ಲಿಯಲ್ಲೇ ನಾವು ತೀರ್ಮಾನ ತೊಗೊಂಡಿದ್ದೀವಿ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ವರ್ಷ ನಮಾಜ್ಗೆ ಮುಖ್ಯಮಂತ್ರಿಗಳು ಬರ್ತಾಯಿದ್ರು.
ಬರೋರು.
ಆರೋಗ್ಯ ಸರಿ ಇಲ್ಲದ ಕಾರಣಕ್ಕೆ ಅವ್ರು ಬರೋಕ್ಕೆ ಸಾಧ್ಯ ಆಗಿಲ್ಲ. ಒಂಬತ್ತು ಮೂವತ್ತೈದಿಗೆ ಫೋನ್ ಮಾಡಿ ಅವ್ರ ಹಬ್ಬದ ಶುಭಾಶಯನ ಕೊಟ್ಟು, ನಾನು ಬರೋಕ್ಕೆ ಸಾಧ್ಯ ಆಗಿಲ್ಲ ಕಣೋ, ನನ್ನ ಕಡೆಯಿಂದ ಅವ್ರಿಗೆಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯನ ಹೇಳು ಅಂತ ಹೇಳಿದರು. ಅವರು ಅವ್ರ ಕಡೆಯಿಂದ ನಾನು ಶುಭಾಶಯನ ಹೇಳಿದ್ದೀನಿ. ಅದ್ರ ಜೊತೆಲಿ ಗುರುಗಳು ಇವತ್ತು ಸ್ಪೆಷಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡಿದ್ದಾರೆ. ಭಗವಂತ ಅವ್ರು ಆಯುಸ್ಕೊಳ್ಳಿ, ಆರೋಗ್ಯ ಕೊಡಲಿ ಅಂತ ನಮ್ಮ ಗುರುಗಳು ಅವ್ರನ್ನ ಪ್ರಾರ್ಥನೆ ಮಾಡಿದ್ದಾರೆ.
ಸರ್, ತಾವು ಕೂಡ ವಿಶೇಷವಾಗಿ ಕೈಯಲ್ಲಿ ಕೈಯಲ್ಲಿ ಕಪ್ಪು ಪಟ್ಟಿಯನ್ನು ಧರಿಸಿದ್ರ. ಎಲ್ಲರೂ ಕೂಡ ಇವತ್ತು ಪ್ರಾರ್ಥನೆಯಲ್ಲಿ ಭಾಗಿಯಾಗಿದ್ದಾರೆ.
ಇದು ಏನಕ್ಕಂದರೆ ಇವತ್ತು ಎಲ್ಲ ಇಡೀ ದೇಶದಲ್ಲಿ ಇಡೀ ಇಡೀ ದೇಶದಲ್ಲಿ ಇವತ್ತು ನಮ್ಮ ಗುರುಗಳು ಅಂತಾರೆ, ನಾವು ಮುಫ್ತಿಗಳು ಎಲ್ಲ ನಮಗೆ ಕಪ್ಪು ಬಟ್ಟೆ ಕಟ್ಕೊಂಡು ಪೀಸ್ ಪೀಸ್ ಪ್ರೊಟೆಸ್ಟ್ ಅಂತ ಕಾರಣ ಅಂದರೆ ಅದು ಏನು ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಬರ್ತಾ ಇದೆ, ಅದು ತರಬಾರ್ದು ಅಂತ ಹೇಳ್ಬಿಟ್ಟು ಕ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲ ಕಡೆ ಪೀಸ್ ಪ್ರೊಟೆಸ್ಟ್ ಅಂತ ಇಡೀ ದೇಶದಲ್ಲಿ ಪೀಸ್ ಪ್ರೊಟೆಸ್ಟ್ ಮಾಡ್ತಾ ಇರೋದು.
ಏನ್ ಸರ್ ಇದ್ರ ಸಂದೇಶ? ಫೋನ್ ತೆಗೀರಿ, ಅದು ಯಾರು?
ಇದು ವಕ್ಫ್ ಆ್ಯಕ್ಟ್ ಇವತ್ತು ಬಂದಿಲ್ಲ, ವಕ್ಫ್ ಆ್ಯಕ್ಟ್ ಬ್ರಿಟಿಷ್ ಬ್ರಿಟಿಷ್ ಕಾಲದಲ್ಲೇ ಬಂದಿರೋದು.
ಹೌದು.
ಆ ಈ ಬಿಲ್ ತರಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಬೇಡಿಕೆ.
ಓಕೆ, ಅಂದ್ರೆ ಯಾವ ತರವಾಗಿ ಸರ್ ಕೇಂದ್ರ ಸರ್ಕಾರಕ್ಕೆ ರಾಜ್ಯದಿಂದ ಏನಾದರೂ ಈ ವಕ್ಫ್ ಬಿಲ್ ಸಂಬಂಧಪಟ್ಟಂತೆ ಏನಾದರೂ ತಾವು ಮನವಿ ಮಾಡೋಂಥದ್ದು ಈ ಒಂದು.
ಇಲ್ಲ, ಈಗ ರಾಜ್ಯ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರದಿಂದ ನಾವು ತೀರ್ಮಾನ ತೊಗೊಂಡಿದ್ದೀವಿ, ಇದಕ್ಕೆ ನಮ್ಮ ಬೆಂಬಲ ಇಲ್ಲ ಅಂತ ಹೋದ ಅಸೆಂಬ್ಲಿಯಲ್ಲೇ ನಾವು ತೀರ್ಮಾನ ತೊಗೊಂಡಿದ್ದೀವಿ.